इसका क्या क्या काम है?
ಬನ್ನಿ.
ಚಲೋ ಭಾई.
ವೈಟ್ ಹೋಗಿ ಮಾತಾಡ್ತೀವಿ చేతిలో.
ನೋಡಿ, ಫಸ್ಟ್ಗೆ ಫಸ್ಟ್ಗೆ ಏನ್ ಹೇಳ್ಬೇಕು ಅಂದ್ರೆ, ನಮ್ಮ ನಸೀರ್ ಸಾಬ್ಗೆ ನಾವು ನಮ್ಮ ಕಡೆಯಿಂದ ನಾನು ದೊಡ್ಡ ನಮ್ಮ ಅವರಿಗೆ ಕೃತಜ್ಞತೆ ಸಲ್ಲಿಸಿ, ಎಷ್ಟೇ ಕೃತಜ್ಞತೆ ಸಲ್ಲಿಸೋ ಸಾಲದು ನಾವು. ಯಾಕೆಂದ್ರೆ ಚಿಕ್ಕಬಳ್ಳಾಪುರದ ಪ್ರತಿಯೊಂದು ವಾರ್ಡಲ್ಲಿ ಒಂದು ಖಾಸಗಿ ಸಂಸ್ಥೆಯವರು ಅಳವಡಿಸಿದ್ದಾರೆ. ಅವರಿಗೆಲ್ಲ ಕೆಲವು ಕಡೆ ಇದೆ, ಹತ್ತು ರೂಪಾಯಿ ಐದು ರೂಪಾಯಿ ತಗೊಂಡಿದ್ದಾರೆ. ನಮ್ಮ ದರ್ಗಾ ಮಾಲ ಏನು ಪಾಪ ಮಾಡಿದ್ರೆ ಗೊತ್ತಿಲ್ಲ, ನತದೃಷ್ಟರೋ ಗೊತ್ತಿಲ್ಲ, ಪಾಪ ಅವ್ರ ಓಟಿಗೆ ಮಾತ್ರ ಜನ ಯೂಸ್ ಮಾಡ್ಕೊತಾ ಇದ್ದಾರೆ ಇಷ್ಟು ವರ್ಷದಿಂದ. ಅವರಿಗೆ ಯಾವುದೇ ಒಂದು ಈ ತರ ಒಂದು ಶುದ್ಧವಾದ ನೀರಿನ ಘಟಕ ಇರ್ಲಿಲ್ಲ ಇಲ್ಲಿ. ಅವರೆಲ್ಲ ಬೇರೆ ಕಡೆ ಬೇರೆ ವಾರ್ಡ್ಗಳಿಗೆ ಹೋಗ್ಬೇಕಾಗಿತ್ತು. ಅಂಥದನ್ನ ನಾವು ಸುಮಾರು ದಿನಗಳಿಂದ ಇದು ದೊಡ್ಡ ಕೂಗಾಗಿತ್ತು. ನನ್ನ ನಾನು ಶತ ಸುಮಾರು ಒಂದು ಐದು ವರ್ಷಗಳ ಪ್ರಯತ್ನ ಇದು. ಅದಕ್ಕೆ ಒಂದು ಎದ್ನೆಲ್ಲ ಒಂದು ಸಮಸ್ಯೆ, ಒಂದು ಅನುದಾನ ಇದ್ರೂ ಕೂಡ ಒಂದು ಜಾಗದ ಸಮಸ್ಯೆ, ಒಂದು ಈ ಮತ್ತು ಇನ್ನೊಂದು ಸಮಸ್ಯೆಗಳು ಬರ್ತಾ ಇತ್ತು. ಅದನ್ನೆಲ್ಲ ಇವತ್ತು ನಾವು ಸುಮಾರು ಸುಮಾರು ಇದನ್ನ ಇದರಿಂದ ನಾನು ಎಷ್ಟು ಇದು ಮಾಡಿದ್ದೀನಿ ಅಂತ ನನಗೆ ಗೊತ್ತದು, ಇನ್ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ದೇವರು ದೇವರು ಮತ್ತು ದೊಡ್ಡವರ ಆಶೀರ್ವಾದದಿಂದ ನನಗೆ ಕೊಟ್ಟಂಥ ಈ ಅವಕಾಶದಲ್ಲಿ ಜನರಿಗೆ ಒಂದು ಸಣ್ಣ ಅಲಿ ಅಳಿಲು ಸೇವೆ ಅಂತ ಸೇವೆ ಒಂದು ಸಹಾಯ ಮಾಡಿದ್ದೀನಿ ಅಂತ ಅನಿಸುತ್ತೆ. ನನಗೂ ತೃಪ್ತಿ ಇದೆ ಐದು ವರ್ಷಕ್ಕೆ. ಇನ್ನು ಸಣ್ಣ ಪಟ್ಟ ಇವೆಲ್ಲ ಇದೆ. ಇದೊಂದು ನನಗೆ ಒಂದು ದೊಡ್ಡ ನಾನು ಇದು ಮಾಡಿರೋಂಥ ಕೆಲಸಗಳಲ್ಲಿ ಇದೊಂದು ದೊಡ್ಡ ಕೆಲಸ ಅಂತ ನಾನು ಭಾವಿಸಿದ್ದೀನಿ. ಜನರಿಗೆ ಯಾರು ಬಡವರಿಗೆ ಇದ್ರಲ್ಲಿ ಯಾವುದು ನಾವೇನು ಇನ್ಕಮ್ ಇನ್ಕಮ್ ತಗೊಂಡು ಏನು ಮಾಡ್ತಾ ಇಲ್ಲ. ಜಸ್ಟ್ ಐದು ರೂಪಾಯಿ ಕಾಯಿನ್, ಅದು ಐದು ರೂಪಾಯಿ ಏನಕ್ಕೆ ಅಂದ್ರೆ ಇದು ಮೇಂಟೆನೆನ್ಸ್ಗೋಸ್ಕರ. ಇದೊಂದು ವರ್ಷಕ್ಕೋಸ್ಕರ ಫಿಲ್ಟರ್ ಫಿಲ್ಟರ್ ಎಲ್ಲ ಹಾಕ್ಬೇಕಾಗುತ್ತೆ, ಅದಕ್ಕೋಸ್ಕರ ಇಸ್ಕೊಂತಾ ಇದೀವಿ. ಬೇರೆ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಜನರಿಗೆ ನಮ್ಮ ಏರಿಯಾ ಜನರಿಗೆ ಎಷ್ಟೋ ಸಾಕಷ್ಟು ನೀರು ಎಷ್ಟು ಬೇಕೋ ಅಷ್ಟು ಬೇಕೋ ಸಬ್ಸಿಡಿ ಅಂತ ಕೊಡ್ತೀವಿ. ಮತ್ತೆ ಇನ್ನೂ ಒಂದು ವ್ಯವಸ್ಥೆ ಮಾಡಿದ್ವಿ, ಪ್ರತಿ ಮನೆಗೂ ಒಂದು ಕ್ಯಾನ್ನ ನಾವು ಉಡುಗೊರೆ ಹಾಕಿ ಕೊಟ್ಟಿದ್ದೀವಿ. ಮತ್ತೆ ಕ್ಯಾನ್ ಒಂದು ಕ್ಯಾನ್ ಪ್ರತಿ ಮನೆ ಮನೆಗೂ ಎಷ್ಟು ಜನ ಇದು ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳಿದೆ. ಆ ಇನ್ನೂರು ಮನೆಗಳಿಗೂ ಪ್ರತಿ ಮನೆಗೂ ಸೇರಿಸ್ತಾ ಇದ್ದೀನಿ. ಅವರು ಬಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲೇ ಇರ್ತಾರೆ. ಇಲ್ಲೇ ಒಂದು ಈ ವಾರ್ಡಲ್ಲೇ ಒಂದು ಹೊಸ ಒಬ್ರು ಯಾರಾದ್ರೂ ಒಬ್ಬರನ್ನ ನಾವು ಇದಕ್ಕೆ ನೇಮಿಸಿದ್ದೀವಿ.
ಅದನ್ನ ನೀವು ನೋಡ್ಕೊಂತಾರೆ. ಆ ನೋಡ್ಕೊಂತಾರೆ ಇಪ್ಪತ್ನಾಲ್ಕು ಗಂಟೆನೂ ನಿಮ್ಗೆ ನೀರು ಪೂರೈಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದು ಮೊದಲಿಗೆ ನನಗೆ ಅವಕಾಶ ಕೊಟ್ಟಂತಹ ನನ್ನ ಶ್ಯಾಮ್ರವರು, ವಿನಯ್ ಶ್ಯಾಮ್, ನನಗೆ ಈ ಅವಕಾಶಕ್ಕೆ ನಾನು ಐದು ವರ್ಷ ಈ ಸದಸ್ಯನಾಗಿರ್ಬೇಕಂದ್ರೆ ಪ್ರಥಮವಾಗಿ ನನ್ನ ಶ್ಯಾಮ್, ನನ್ನ ನಾಯಕರಾದಂಥ ಶ್ಯಾಮ್ ಅವ್ರಿಗೂ ಪ್ರಥ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ಎಂ ಸಿ ಸುಧಾಕರ್ ಸಚಿವ ಸಚಿವರಿಗೆ, ಹಾಗೂ ನಮ್ಮ ಶಾಸಕರಿಗೆ, ಹಾಗೂ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಅವ್ರಿಗೆ ಮೊದಲಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಈ ಅವಕಾಶ ಅಂತ ಕೊಟ್ಟು ಈ ಒಂದು ಸಣ್ಣ ನನ್ನ ವಾರ್ಡಿನ ಜನಗೆ ಅಪಯೋಗ ಅಂತ ಎಲ್ಲರಿಗೂ ಈ ಮುಖಾಂತರ ನಿಮ್ಮ ಮುಖಾಂತರ ನನ್ನ ಕೋಟಿ ನಮನಗಳನ್ನು ಸಹ ಸಲ್ಲಿಸುತ್ತೇನೆ.
ಯಾಕೆ ಇಷ್ಟು?
ಇದು ಎಲ್ಲ ನೋಡಿ ಸರ್, ಇಲ್ಲಿ ಎಲ್ಲ ಅಲ್ಪಸಂಖ್ಯಾತರು ಚಾನ್ ಜಾಸ್ತಿ ಇರುವಂಥ ವಾರ್ಡು. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಅವರು ಒಂದು ಸುಮಾರು ವರ್ಷ ನೀವೇ ನೋಡಿದ್ದೀರಾ, ಇಲ್ಲಿ ಎಲ್ಲಿ ಸುತ್ತಮುತ್ತಲಲ್ಲಿ ಸುಮಾರು ಕಡೆ ಎಲ್ಲಿ ಎಲ್ಲಿ ಇಲ್ಲ. ಅದು ನನ್ನ ಇದು ದೊಡ್ಡ ಸಮಸ್ಯೆ ಆಗಿತ್ತು. ಇಲ್ಲೊಂದು ಯಾವುದೋ ಜಾಗದ ಸಮಸ್ಯೆ, ಖಾಸಗಿಯವರು ನಮ್ಮ ಜಾಗ ಅಂತ ಕೊಡ್ತಾ ಇದ್ರು. ಅದನ್ನ ನಾವು ಕ್ಲಿಯರ್ ಮಾಡಿಕೊಂಡು ನಗರಸಭೆ ಜಾಗದಲ್ಲೇ ಅದು ಎಲ್ಲ ನಾವು ಕ ಎಲ್ಲ ಕಡತಗಳನ್ನು ಪರಿಶೀಲಿಸಿ ಅವರೆಲ್ಲ ಹ್ಯಾಂಡ್ ಓವರ್ ಮಾಡಿ ನಾವು ಅದನ್ನು ಸುಚತುರವಾಗಿ ಒಂದು ಒಪ್ಪಿಸಿದ್ವಿ. ಸ್ವಲ್ಪ ಡಿಲೇ ಆಗಿದೆ, ಡಿಲೇ ಆದರೂ ಪರವಾಗಿಲ್ಲ, ಕೊನೆಗೂ ನಮ್ಮ ನಮ್ಮ ಆಸೆ ಪೂರೈಸಿದೆ. ಅದಕ್ಕೆ ನಾನು ತುಂಬ ಖುಷಿಯಾಗಿದ್ದೀನಿ.
ನೀರು ಬಹಳ ಬಾಧೆ ಇದೆ, ಕಷ್ಟ ಇದೆ, ಕಷ್ಟ ಇದೆ.
ಬಿಡಿ ಬಿಡಿ ಬಿಡಿ. ಇಲ್ಲಿ ನೋಡಿ.
ಇವಾಗ ಬಹಳ ದಿವಸದಿಂದ ತೊಂದರೆ ಆಗ್ತಾ ಇತ್ತು. ಇವಾಗ ನಮ್ಮ ಕೃಷ್ಣಮೂರ್ತಿ ಅವರು ಅನುಕೂಲ, ಹ್ಮ್ ನರಸಿಂಹಮೂರ್ತಿ ಅವರು ಅನುಕೂಲ ಮಾಡ್ತಾ ಇದ್ದಾರೆ, ನೀರು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ನರಸಿಂಹಮೂರ್ತಿ,
ನಾವು ಬಹಳ ತೊಂದರೆ ಆಗೋಗಿತ್ತು ನೀರ್ದು. ಎಲ್ಲಾರು ಬೇರೆ ಕಡೆ ಹೋಗಿ ಹದಿನೈದು ರೂಪಾಯಿ ಕೊಟ್ಟು ನೀರ್ ತರ್ತಾ ಇದ್ರು. ಇವಾಗ ಅನುಕೂಲ ಆಯ್ತು ನಮ್ಮ ಏರಿಯಾಗೆಲ್ಲ. ದೇವರು ಕಾಪಾಡ್ಲಿ ಅವ್ರಿಗೆ. ನೆಕ್ಸ್ಟ್ ಅವರೇ ಬರ್ಲಿ, ಸರ್ ತಿರ್ಗಾ ಆಗ್ಲಿ ಅವರೇ.
ನಗೀನ ಅಂತ. ನನ್ ನಮ್ ನರಸಿಂಹಮೂರ್ತಿ ಅಣ್ಣ ಅವರು ನಿಂತ್ಕೊಂಡಿರೋದ್ರಿಂದ ನೀರ್ಕ ನಮ್ಗ ಏನು ಪ್ರಾಬ್ಲಮ್ ಇಲ್ಲ. ಇದು ಬಿಸ್ಲರಿ ನೀರು ಒಂದು ಇರಿಲ್ಲ. ಮೂವತ್ತು ರೂಪಾಯಿ ಕೊಟ್ಟು ಅಂಗಡಿಯಿಂದ ತಗೊಂಡ್ ಬರ್ತಾ ಇದ್ರಿ, ಹದಿನೈದು ರೂಪಾಯಿ ಕೊಟ್ಟು ಅಲ್ಲಿ ತಗೊಂಡ್ ಬರ್ತಾ ಇದ್ರಿ ನೀರು. ಈ ನೀರಿಂದ ನಮ್ಗ ತುಂಬಾ ಸೌಲಭ್ಯ ಆಗಿದೆ. ಮುಂದೆನು ಅವರೇ ನಿಂತ್ಕೊಂಡ್ಬೇಕಂತ ನಾವು ಕೋರ್ಕೊಂತೀವಿ.
ಯಾವ ರೀತಿ ಸಮಸ್ಯೆ ಇತ್ತು ಮುಂಚೆ ನೀರಿಗೆ?
ನೀರಕ್ಕ ತುಂಬಾ ಇದು ಬಿಸ್ಲರಿ ಬಿಸ್ಲರಿ ನೀರು ಇರಿಲ್ಲ, ದೂರ ದೂರದಿಂದ ತಗೊಂಡ್ ಬರ್ಬೇಕಾಗಿತ್ತು. ಇವಾಗ ನಮ್ಮ ಮನೆ ಹತ್ರನೇ ಮಾಡ್ಸಿದ್ದಾರೆ. ಅವ್ರದ್ದು ತುಂಬಾ ತುಂಬಾ ಧನ್ಯವಾದಗಳು.
ಇಲ್ಲ ದರ್ಗಾ ಮೊಹಲ್ಲಾ.
ನಮ್ಮ ಇಪ್ಪತ್ತನೇ ವಾರ್ಡಲ್ಲಿ ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. ನಮಗೆ ಇಲ್ಲಿ ಕುಡಿಯೋಗೆ ನೀರಿಗೆ ಜಾಸ್ತಿ ಬಾಧೆ ಆಗ್ತಾ ಇತ್ತು. ಮಾಮೂಲಿ ನೀರು ಬರ್ತಾ ಇತ್ತು, ಕುಡಿಯೋ ನೀರು ಬರ್ತಾ ಇರ್ಲಿಲ್ಲ. ನಮ್ಮ ಮೂರ್ತಿ ಬೈ ಬಂದ್ಬಿಟ್ಟು ಅವ್ರ ಮುಖಾಂತರ ಇಲ್ಲಿ ನಮ್ಗೆ ಒಂದು ನೀರಿನ ಘಟಕ ಓಪನ್ ಆಗಿದೆ. ಬಹಳ ನಮ್ಗೆ ಸಂತೋಷ. ನಾವು ಇಷ್ಟು ದಿನ ನಮ್ಗೆ ನೀರ್ ಬೇಕಂದ್ರೆ ನಾವು ಬೇರೆ ಕಡೆ ಹೋಗಿ ನಾವು ನೀರ್ ತಗೊಂಡ್ ಬರ್ಬೇಕಾಗಿತ್ತು. ನಮ್ಗೆ ಮೂರನೇ ವಾರ್ಡಲ್ಲೂ ನೀರ್ದು ಸಮಸ್ಯೆ ಇದೆ, ಕುಡಿಯೋ ನೀರ್ದು. ಆಮೇಲೆ ಇಪ್ಪತ್ತನೇ ವಾರ್ಡಲ್ಲೂ, ಆಮೇಲೆ ನಮ್ಮ ಕೌನ್ಸಿಲರ್ ಬಂದ್ಬಿಟ್ಟು ಇಪ್ಪತ್ತನೇ ವಾರ್ಡಿಂದ ನಮ್ಗೆ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಗೆ ತುಂಬಾ ಧನ್ಯವಾದಗಳು. ಇನ್ನ ಅವರು ಮುಂದೆ ಇನ್ನ ಜಾಸ್ತಿ ಕೌನ್ಸಿಲರ್ ಆಗಿ ಅವ್ರು ಬೆಳಿಬೇಕಂತ ಹೇಳ್ಬಿಟ್ಟು ನಮ್ಮ ಆಸೆ ಇದೆ.